ವೃದ್ಧಾಶ್ರಮಕ್ಕೆ ಶಶಿಧರ್ ಮುನಿಯಪ್ಪರಿಂದ ಸಿಸಿ ರಸ್ತೆ, ಸಮಾಜಮುಖಿ ಸೇವೆಗೆ ಶ್ಲಾಘನೆ. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗೊರಮಡುಗು ಗ್ರಾಮದ ಜೀವನಜ್ಯೋತಿ ವೃದ್ಧಾಶ್ರಮಕ್ಕೆ ಸಿಸಿ ರಸ್ತೆಯನ್ನು ಮಾಡಿಸಿದ ಶ್ರೀ ವೆಂಕಟೇಶ್ವರ ಕಾಲೇಜಿನ ಸಂಸ್ಥಾಪಕರು ಹಾಗೂ ಕಾಂಗ್ರೆಸ್ ಮುಖಂಡ ಶಶಿಧರ್ ಮುನಿಯಪ್ಪ. ಹೌದು, ಶಿಡ್ಲಘಟ್ಟದ ಮಾಜಿ ಶಾಸಕರು ವಿ ಮುನಿಯಪ್ಪ ಅವರ ಪುತ್ರ ಶಶಿಧರ್ ಮುನಿಯಪ್ಪ ಅವರ ಹುಟ್ಟು ಹಬ್ಬದಂದು ಗೊರಮಡುಗು ಗ್ರಾಮದಲ್ಲಿ ಇರುವ ಜೀವನಜ್ಯೋತಿ ಆಶ್ರಮದಲ್ಲಿ ವೃದ್ಧರಿಗೆ ಅನ್ನದಾನ ಮಾಡಿದ ಸಂದರ್ಭದಲ್ಲಿ ಆಶ್ರಮದ ಮುಖ್ಯಸ್ಥ ಓಬಣ್ಣರವರು ಶಶಿಧರ್ ಮುನಿಯಪ್ಪ ಅವರಿಗೆ ಈ ಆಶ್ರಮಕ್ಕೆ ಬರುವ ರಸ್ತೆಯು ತುಂಬಾನೇ ಅಧ್ವಾನ ಆಗಿದೆ, ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಮಾಡಿಸಲು ಮನವಿ ಮಾಡಿದರು. ಈ ಆಶ್ರಮದ ಮುಖ್ಯಸ್ಥ ಓಬಣ್ಣ ಬೇಡಿಕೆಯನ್ನು ಆದಷ್ಟು ಬೇಗ ಮಾಡಿಸಿಕೊಡುತ್ತೇನೆ ಎಂದು ಭರವಸೆ ಮಾಡಿದ್ದ ಶಶಿಧರ್ ಮುನಿಯಪ್ಪರವರು ತಮ್ಮ ಮಾತಿನಂತೆ ಇಂದು ಗುಣಮಟ್ಟದ ಸಿಮೆಂಟ್ ರಸ್ತೆಯನ್ನು ನಿರ್ಮಾಣ ಮಾಡಿ ಆಶ್ರಮಕ್ಕೆ ದಾರಿ ಮಾಡಿಸಿಕೊಟ್ಟಿದ್ದಾರೆ. ಪ್ರಕೃತಿಯ ಮಡಿಲಿನಲ್ಲಿ ಇರುವ ಈ ಆಶ್ರಮದಲ್ಲಿ ಸುಮಾರು 30ಕ್ಕೂ ಹೆಚ್ಚು ವಯೋವೃದ್ಧರು ವಾಸಿಸುತ್ತಿದ್ದು, ಅವರಲ್ಲಿ ಕಣ್ಣು ಕಾಣದವರು, ನಡೆಯಲು ಅಸಾಧ್ಯರಾದವರು ಸೇರಿದ್ದಾರೆ. ಇಂತಹವರ ಬಾಳಿಗೆ ಬೆಳಕಾಗಿ ಹಿರಿಯರ ವಯಸ್ಕರಿಗೆ ತಂದೆ ತಾಯಿಯ ಸ್ಥಾನಮಾನ ನೀಡಿ ರಸ್ತೆ ಮಾಡಿಸಿರುವುದಕ್ಕೆ ಆಶ್ರಮದಲ್ಲಿ ಇರುವ ಮುದುಕರು ಶಶಿಧರ್ ಮುನಿಯಪ್ಪರವರಿಗೆ ಕೃತಜ್ಞತೆ ಸಲ್ಲಿಸಿದರು.
ಆದರೆ ಮೊದಲು ಕಸ ಗುಡಿಸಿ ಗುಡಿಸಿ ಮಣ್ಣು ಬರ್ತಾಯಿತ್ತು. ನಾನು ಸುಮಾರು ಸಾರಿ ಗುಡಿಸ್ರೆ ಗುಡಿಸ್ರೆ ಅಂತ ಇವ್ರು ಕೇಳ್ತಾ ಇದ್ನೆ. ಇವಾಗ ನಮಗೆ ಮಣ್ಣೇನು ಬರಲ್ಲ, ನೀಟಾಗಿ ಚೆನ್ನಾಗಿದೆ. ಶಶಣ್ಣವರು ಬರ್ತಡೇಗೆ ಬಂದು ಇಷ್ಟು ಮಾತ್ರ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಒಂದನೇ ಹೇಳ್ತೀನಿ.
ಈ ಒಂದು ಕಾರ್ಯಕ್ಕೆ ಸಂತಸ ವ್ಯಕ್ತಪಡಿಸಿದ ಆಶ್ರಮದ ನಿರ್ವಾಹಕ ಓಬಣ್ಣ, ಶಶಿಧರ್ ಮುನಿಯಪ್ಪರವರು ದೊಡ್ಡ ಹೃದಯದಿಂದ ನಮ್ಮ ಆಶ್ರಮಕ್ಕೆ ಸಿಸಿ ರಸ್ತೆಯನ್ನು ಮಾಡಿಸಿದ್ದಾರೆ. ನಮ್ಮ ಆಶ್ರಮದ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಎಂದು ಹೇಳಿದರು.
ನಮಸ್ಕಾರ, ನಾವು ನಮ್ಮ ಹೆಸರು ಓಬಣ್ಣ, ಜೀವನ್ ಜ್ಯೋತಿ ಆಶ್ರಮ, ಗೊರಮಡುಗು. ಇದು ಒಂದು 2000 ವರ್ಷ ಆ ಸಮಯದಲ್ಲಿ ಶುರು ಮಾಡಿ ಇಷ್ಟು ವರ್ಷಗಳು ಹೀಗೇ ಇದು ಈ ರೀತಿ ಒಂದು ಸಿಮೆಂಟ್ ರೋಡ್ ಮಾಡಿಕೊಟ್ರೆ ಒಳ್ಳೆಯದು ಅಂತ ನಾವು ತುಂಬ ಆಲೋಚನೆ ಮಾಡ್ತಾಯಿದ್ವಿ. ಅದಕ್ಕೆ ಮಂಜಣ್ಣವ್ರಿಗೂ ಹೇಳಿದ್ವಿ ಮತ್ತು ಅವರಪ್ಪ ಕೃಷ್ಣಪ್ಪವ್ರಿಗೂ ಹೇಳ್ತಾ ಇದ್ವಿ. ಆಯಿತು, ಯಜಮಾನ್ರಿಗೆ ಹೇಳಿ ಮಾಡೋಣ ಅಂತ ಹೇಳ್ತಾಯಿದ್ರು. ಈ ದಿನಗಳಲ್ಲಿ ಶಶಿಯಣ್ಣವ್ರ ಬರ್ತ್ಡೇ ದಿವಸ ಅವರು ಊಟ ಕೊಟ್ಟಾಗ ಇದು ಮಾಡಿಕೊಡ್ಬೇಕು ಅಂತ ಸ್ವಲ್ಪ ಒತ್ತಾಯದಿಂದ ಹೇಳಿದಾಗ ಖಂಡಿತ ಸಾರ್ ಅವ್ರಿಗೂ ತಿಳಿಸಿ ಇದನ್ನು ಮಾಡಿಕೊಟ್ರು. ತುಂಬ ಒಳ್ಳೆಯದಾಯಿತು. ಇದನ್ನು ನಾವು ಒಳ್ಳೆ ರೀತಿಯಲ್ಲಿ ಆಶ್ರಮದ ಒಂದು ಒಳ್ಳೆಯ ಉಪಯೋಗಕ್ಕಾಗಿ ನಾವು ಉಪಯೋಗಿಸ್ಕೊಳ್ತೀವಿ. ತುಂಬ ಧನ್ಯವಾದಗಳು.
ಶಶಿಧರ್ ಮುನಿಯಪ್ಪನವರ ಈ ಸಮಾಜಮುಖಿ ಕಾರ್ಯಕ್ಕೆ ಸ್ಥಳೀಯರು ಹಾಗೂ ಅಭಿಮಾನಿಗಳು ಪ್ರಶಂಸೆ ವ್ಯಕ್ತಪಡಿಸಿದ್ದು, ನಮ್ಮ ನಾಯಕರು ಹಲವು ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಆರ್ಥಿಕ ಧನ ಸಹಾಯ ಮಾಡಿರುತ್ತಾರೆ. ಬಡವರಿಗೆ ಹಲವಾರು ರೀತಿಯಲ್ಲಿ ಸಹಾಯ ಮಾಡಿರುತ್ತಾರೆ. ತಾವು ಪ್ರಚಾರಕ್ಕಾಗಿ ಎಂದೂ ಆಸೆ ಪಟ್ಟಿರುವುದಿಲ್ಲ. ಬಲಗೈಯಲ್ಲಿ ಕೊಟ್ಟಿರುವುದು ಎಡಗೈಗೆ ಗೊತ್ತಾಗಬಾರದು ಎಂಬ ಸಿದ್ಧಾಂತದಲ್ಲಿ ಇರುವಂತಹ ವ್ಯಕ್ತಿ ನಮ್ಮ ಶಶಿಧರ್ ಮುನಿಯಪ್ಪ ಎಂದು ಅಭಿಮತ ವ್ಯಕ್ತಪಡಿಸಿದರು. ಶ್ರೀ ವೆಂಕಟೇಶ್ವರ ಕಾಲೇಜಿನ ಸಂಸ್ಥಾಪಕರು ಆಗಿರುವ ಶಶಿಧರ್ ಮುನಿಯಪ್ಪ ಹಲವು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸುತ್ತಾ ಕ್ಷೇತ್ರದ ಪ್ರತಿ ಊರಿನ ನಾಡಿಮಿಡಿತ ಅರಿತು ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಂತಹ ವ್ಯಕ್ತಿ ಸಕ್ರಿಯ ರಾಜಕಾರಣದಲ್ಲಿ ಇರಬೇಕು ಎಂದು ತಮ್ಮ ಅಭಿಮಾನಿಗಳು ಆಶಯ ವ್ಯಕ್ತಪಡಿಸುತ್ತಿದ್ದಾರೆ. ವರದಿ ಗೊರಮಡುಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.